ನಮಸ್ತೆ. ಶ್ರೀ ಪರಂಜ್ಯೋತಿ ಕಲ್ಕಿಯವರ ಪವಾಡ. ಇಂದಿನ ಪವಾಡದಲ್ಲಿ ತಮಿಳುನಾಡಿನ ಕೊಯಮತ್ತೂರಿನ ದೀಪಾ ಕೃಷ್ಣಕುಮಾರ್ ಅವರು ತಮ್ಮ ಅನುಭವವನ್ನು ಹೀಗೆ ಹಂಚಿಕೊಂಡಿದ್ದಾರೆ. ನಮ್ಮ ಕುಟುಂಬಕ್ಕೆ ಶ್ರೀ ಭಗವಾನರ 81,000 ದೀಕ್ಷಾಯಜ್ಞಗಳಲ್ಲಿ ಹಾಗೂ ಈ ವರ್ಷದ ಮುಕ್ತಿ ನವರಾತ್ರಿ ಹೋಮದಲ್ಲಿ ಭಾಗವಹಿಸುವ ಆಶೀರ್ವಾದವು ಲಭಿಸಿತು. ಈ ಪವಾಡ ಸದೃಶ ನವರಾತ್ರಿ ಹೋಮದ ಅನುಗ್ರಹದಿಂದ ಜೀವನದ ಬಗ್ಗೆ ನನ್ನ ದೃಷ್ಟಿಕೋನದಲ್ಲಿನ ಪರಿವರ್ತನೆಯನ್ನು ನನಗೆ ಸ್ಪಷ್ಟವಾಗಿ ನೋಡಲು ಸಾಧ್ಯವಾಯಿತು. ನಾನು ಹಿಂದೆ ಅನುಭವಿಸುತ್ತಿದ್ದ ನಿರಂತರ ದುಃಖದ ದಿನಗಳು ಈಗ ಅಂತ್ಯವಾಗಿವೆ. ಸಮಸ್ಯೆಗಳು ಇನ್ನೂ ಇದ್ದರೂ ಅವುಗಳಿಂದ ಆಗುತ್ತಿದ್ದ ನೋವುಗಳು ಮತ್ತು ಚಾರ್ಜ್ಗಳು ನಾಶವಾಗಿದೆ. ಇಂದಿನ ಜೀವನವು ಈಗ ಸರಳವಾಗಿ ಮತ್ತು ಸುಖಮಯವಾಗಿರುವಂತೆ ಭಾಸವಾಗುತ್ತಿದೆ. ಈಗ ನನ್ನೊಳಗೆ ಯಾವುದೇ ಆಂತರಿಕ ಸಂಘರ್ಷ, ಅಪರಾಧ ಭಾವ, ಭಯ ಅಥವಾ ತೀರ್ಪುಗಳಿಲ್ಲ. ಸದಾ ಸಾಕ್ಷಿಭಾವದಲ್ಲಿ ನೆಲೆಸಿರುವ ಈ ಸ್ಥಿತಿಯಿಂದ ಆಳವಾದ ಜಾಗೃತಿ ಮೂಡಿದೆ. ನಾನು ಈಗ ಭೂತಕಾಲ ಅಥವಾ ಭವಿಷ್ಯದ ವಿಚಾರಗಳಲ್ಲಿ ಹೋರಾಟದಲ್ಲಿ ತೊಡಗದೆ ವರ್ತಮಾನದಲ್ಲಿ ಜೀವಿಸುತ್ತಿದ್ದೇನೆ. ಆಂತರಿಕ ವ್ಯಾಖ್ಯಾನವು ನಿಂತಿದೆ. ಈಗ ನನ್ನೊಳಗೆ ನಿಶಬ್ದತೆ ಮತ್ತು ಆಳವಾದ ಶಾಂತಿ ನೆಲೆಸಿವೆ. ಈಗ ನಾನು ಸ್ಪಷ್ಟವಾಗಿ ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಶಕ್ತಿಯನ್ನು ಹೊಂದಿದ್ದೇನೆ ಮತ್ತು ನನ್ನ ಸುತ್ತಲಿನ ಎಲ್ಲರೊಂದಿಗೆ ಸಾಮರಸ್ಯವಾದ ಸಂಬಂಧವನ್ನು ಹೊಂದಲು ಸಾಧ್ಯವಾಗುತ್ತಿದೆ. ನನ್ನ ಕುಟುಂಬದ ಸದಸ್ಯರೊಂದಿಗೆ ನಾನು ಈಗ ಸಹಜವಾಗಿಯೇ ಬೆರೆತು ಹೋಗಿದ್ದೇನೆ. ಈಗ ನಾನು ಅವರನ್ನು ನಿರ್ಣಯಿಸುತ್ತಿಲ್ಲ. ಜೀವನದ ಎಲ್ಲ ರೀತಿಯ ಪರಿಸ್ಥಿತಿಗಳನ್ನು ನಾನು ಸುಲಭವಾಗಿ ನಿರ್ವಹಿಸುತ್ತಿದ್ದೇನೆ. ನನ್ನ ಜೀವನವನ್ನು Sri Paramjyothi Bhagavati ಭಗವಾನರ ದೈವಿಕ ಪ್ರೀತಿ ಹಾಗೂ ಅಪಾರ ಅನುಗ್ರಹ ಸಂಪೂರ್ಣವಾಗಿ ಆವರಿಸಿಕೊಂಡಿರುವುದು ಸ್ಪಷ್ಟವಾಗಿ ಅನುಭವವಾಗುತ್ತಿದೆ. ನನ್ನೊಳಗಿನ ಶಾಂತಿಯನ್ನು ಕಂಡುಕೊಳ್ಳಲು ಸಹಾಯ ಮಾಡಿದ Sri Paramjyothi Bhagavati ಭಗವಾನರಿಗೆ ಎಂದೆಂದಿಗೂ ಅನಂತಾನಂತ ಕೃತಜ್ಞತೆಗಳು.